ಸುರಪುರದ ವೇಣುಗೋಪಾಲ ಸ್ವಾಮಿ ಜಾತ್ರೆ ಸಂಭ್ರಮ. ಮೊದಲ ದಿನ ರಾಜಮನೆತನ ಸಂಪ್ರದಾಯದಂತೆ ಕುಸ್ತಿ ಕಾಳಗ. ಎರಡನೇ ದಿನ ಹಾಲು ಕುಳಿ ಸ್ಪರ್ಧೆ ನೋಡಲು ಜನವೋ ಜನ. ಗಮನ ಸೆಳೀತಿರೋ ಜಗಜಟ್ಟಿಗಳ ಕಾಳಗ, ಮೈ ನವಿರೇಳಿಸುವ ವಿಶಿಷ್ಟ ಹಾಲು ಕುಳಿ ಜಾತ್ರೆಯ ವೈಭೋಗ. ಸ್ತಂಭಾರೋಹಣಕ್ಕೆ ಸುರಪುರದ ಸಂಸ್ಥಾನದ ಪ್ರತಿನಿಧಿ ಜಾಗೀದಾರರಿಂದ ಚಾಲನೆ ನೀಡಿರೋದು. ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಕಾಣಿಸ್ತಿರೋ ಭಕ್ತ ಸಾಗರ. ಎಸ್ ವೀಕ್ಷಕರೇ, ಇದು ಯಾದಗಿರಿ ಜಿಲ್ಲೆಯ ಸುರಪುರದಲ್ಲಿನ 314 ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಉಳ್ಳ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಜಾತ್ರಾ ವಿಶೇಷ.
ರಾಜರ್ಗ ತಿರುಪತಿ ವೆಂಕಟರಮಣ ಕನಸಲ್ಲಿ ಬಂದು ಈ ಗುಡ್ಡದಲ್ಲಿ ನಾನು ಇದ್ದೀನಿ, ಅದರಿಂದ ಇದು ಪವಿತ್ರವಾದ ಸ್ಥಳ ಅದ. ಈ ಸ್ಥಳದಲ್ಲಿ ನೀವು ಈ ಗುಡ್ಡ ಎಲ್ಲ ಸ್ವಚ್ಛ ಮಾಡಿ ಇಲ್ಲಿ ವೇಣುಗೋಪಾಲ ಸ್ವಾಮಿ ಅವತಾರವಾಗಿ ಪ್ರತಿಷ್ಠಾಪನೆ ಮಾಡಿ ನನ್ನ ಸೇವೆ ಮಾಡಬೇಕು ಅಂತ ಹೇಳಿದರು. ಅದರಿಂದನೇ ರಾಜ ಪೀತಾಂಬರಿ ಪಿಡ್ಡ ನಾಯಕ್ ಅವರು ಈ ಗುಡ್ಡ ಎಲ್ಲ ಸ್ವಚ್ಛ ಮಾಡಿ ಅವರು ಇಷ್ಟು ದೊಡ್ಡ ಗುಡಿ ಇಲ್ಲಿ ಸ್ಥಾಪನೆ ಮಾಡಿ ರುಕ್ಮಿಣಿ ಸತ್ಯಭಾಮ ಸಮೇತ ಕೃಷ್ಣಾವತಾರವಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಈ ದರ್ಬಾರ್ ಅರಮನೆ ಒಂದು ಸ್ಥಾಪನೆ ಮಾಡಿದ್ದಾರೆ. ಈ ಗುಡಿ ಎದುರುಗಡೆ ಇರೋದು ದೊಡ್ಡ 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 ಬಿಲ್ಡಿಂಗ್, ಅದು ಅರಮನೆ. ಅದು ಆ ಕಿಟಕಿ ಬಾಗಿಲಿಂದ ನೋಡಿದ್ರೆ ಸೀದಾ ದೇವರದು ದರ್ಶನ ಆಗ್ತದೆ. ರಾಜವಂಶಸ್ಥರು ದಿನ ಅಲ್ಲಿಂದಾನೇ ದರ್ಶನ ಮಾಡ್ತಾರೆ. ಜಾತ್ರೆಗೆ ರಾಜರು ಬಂದು ದರ್ಶನ ಮಾಡ್ಕೊಂಡು ಹೋಗಬೇಕು. ಅದು ಒಂದು ಪರಂಪರಾ ಪದ್ಧತಿ ಬಂದಿದೆ. ರಣಕಂಬ ಸ್ತಂಭಾರೋಹಣೆ ಕಾರ್ಯಕ್ರಮ ನಡೆಯುತ್ತೆ. ಅದು ಈ ಜಾತ್ರೆ ಕಾರ್ಯಕ್ರಮ ವಿಶೇಷ. ಮತ್ತು ಇದನ್ನೆಲ್ಲ ರಾಜವಂಶಸ್ಥರು ರಾಜ ಕೃಷ್ಣಪ್ಪ ನಾಯಕ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮ ಅವರ ಮುಂದೆ ನಿಂತು ಮಾಡ್ಕೊಂಡು ಹೋಗ್ತಾರೆ. ಅದು ಈ ಗುಡಿದ ವಿಶೇಷ.
Surapura ಅರಸು ಮನೆತನಗಳಿಂದ ಹೆಸರುವಾಸಿಯಾದ ಊರು. ಹಾಗೆಯೇ ಇಲ್ಲಿನ ಕೆಲ ಸಂಪ್ರದಾಯ ಆಚರಣೆಗಳಲ್ಲಿ ಹಿಂದಿನಿಂದ ಬಂದ ಪದ್ಧತಿ ಬಿಟ್ಟಿಲ್ಲ. ರಾಜ ಮನೆತನದ ಸಮಯದಲ್ಲಿನ ಕುಸ್ತಿ ಕಾಳಗ ಇದೀಗ ಮತ್ತೊಮ್ಮೆ ಕಣ್ಮುಂದೆ ಕಟ್ಟಿದಂತಿತ್ತು. ಇಲ್ಲಿನ ವೇಣುಗೋಪಾಲ ಸನ್ನಿಧಿಯಲ್ಲಿ ಜಾತ್ರಾ ಮಹೋತ್ಸವ ಅಂಗವಾಗಿ ಕುಸ್ತಿಪಟುಗಳ ವರಸೆ ಗಮನ ಸೆಳೆಯಿತು. 100 ರೂಪಾಯಿಯಿಂದ 10,000ದವರೆಗೆ ಪಂದ್ಯ ನಡೆಯುತ್ತವೆ. ಗೆದ್ದವರಿಗೆ ರಾಜ ಮನೆತನದ ಯುವರಾಜರು 10 ತೊಲೆ ಬೆಳ್ಳಿ ಕೈಗಡಗ ಜೊತೆಗೆ 10,000 ನೀಡ್ತಾರೆ.
ದಿನ ಕುಸ್ತಿ ಕಾರ್ಯಕ್ರಮಗಳು Surapura ಸಂಸ್ಥಾನದ ವತಿಯಿಂದ ನಡೆಸ್ತೀವಿ. ಇದು ನಮ್ಮ ಭಾಗದ ಗ್ರಾಮೀಣ ಅತ್ಯಂತ ದೊಡ್ಡ ಗ್ರಾಮೀಣ ಕ್ರೀಡೆಯಾಗಿದೆ. ಈ ಕ್ರೀಡೆನ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಬೇಕನ್ನೋ ಒಂದು ಉದ್ದೇಶದಿಂದ ಮತ್ತೆ ನಮ್ಮ ಒಂದು ಸಂಸ್ಕೃತಿಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿನೇ ಈ ಒಂದು ನಾವು ಈ ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಳ್ತೀವಿ. ಇದಕ್ಕೆ ಮಹಾರಾಷ್ಟ್ರ ಮತ್ತು ಆಂಧ್ರ, ಕರ್ನಾಟಕ ಭಾಗದ ಸಾಕಷ್ಟು ಜನ ಕುಸ್ತಿಪಟುಗಳು ಬಂದು ಅವರವ್ರಿಗೆ ಸೂಕ್ತವಾದ ಬಹುಮಾನ ಕೊಡ್ತಾರೆ. ಲಾಸ್ಟ್ ಬಹುಮಾನ ಏನಿರ್ತಂದ್ರೆ 10 ಮಂದಿ ಬೆಳ್ಳಿ ಕಡಗ ಇರ್ತದೆ. ಅದೇ ರೀತಿಯಾಗಿ ನಾವು ಇನ್ನ ಮುಂದಿನ ಇದು ಈ ಗ್ರಾಮೀಣ ಕ್ರೀಡೆಯನ್ನು ಪ್ರೋತ್ಸಾಹ ಮಾಡುವ ಒಂದು ದೃಷ್ಟಿಯಿಂದ ನಡೆಸ್ಕೊಂಡು ಹೋಗ್ತೀವಿ.
ಇನ್ನು ಎರಡನೇ ದಿನ ಹಾಲುಕುಳಿ ಸಂಭ್ರಮ ಕಳೆಗಟ್ಟಿರುತ್ತೆ. ಇಲ್ಲಿ 60 ಅಡಿ 5 ದೇವರ ಕಂಬಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಈ ಕಂಬಗಳನ್ನ ಏರಿ ಮೇಲೆ ಕಟ್ಟಿದ ಕಾಯಿ ಹರಿದವರೇ ವಿಜೇತರು. ಆದ್ರೆ ಇಲ್ಲಿ ಕಂಬಗಳನ್ನ ಏರುವುದೇ ಒಂದು ಸಾಹಸ. ಯಾಕಂದ್ರೆ ಕಂಬದ ಮೇಲಿಂದ ಬಾಳೆಹಣ್ಣಿನ ಮಿಶ್ರಿತ ನೀರು ಸುರಿಸಲಾಗ್ತಿರುತ್ತೆ. ಹೀಗಾಗಿ ಏರುವವರು ಜಾರಿ ಬೀಳ್ತಿರ್ತಾರೆ. ಹೀಗೆ ಸಾಹಸ ಮತ್ತು ಮನರಂಜನೆಯುಳ್ಳ 3 ದಿನದ ಜಾತ್ರೆ ನೋಡುವುದೇ ಕಣ್ಣಿಗೆ ಹಬ್ಬ.
ಸುರಪುರದಲ್ಲಿ ಈ ಜಾತ್ರೆಯು ವರ್ಷಕ್ಕೊಂದು ಸಲ ಬರುತ್ತೆ. ಇದು ಶ್ರಾವಣ ಮಾಸದಲ್ಲಿ ಬರುತ್ತೆ. ಇದು ಇತಿಹಾಸ ಇರುವಂತಹ ದೇವಸ್ಥಾನ. ಇದು ತುಂಬ ದಶಕಗಳ ಹಿಂದೆಯೇ ಸ್ಥಾಪನೆ ಆಗಿರುವಂತಹ ದೇವಸ್ಥಾನ. ಇದು ಒಂದು ಐತಿಹಾಸಿಕ ಸ್ಥಳ. ತುಂಬ ಬೇರೆ ಬೇರೆ ಸ್ಥಳಗಳಿಂದ, ಬೇರೆ ಬೇರೆ ದೇಶಗಳಿಂದ ಎಲ್ಲರೂ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. 3 ದಿನದ ಹಬ್ಬ ಒಟ್ಟಲ್ಲಿ ತುಂಬ ಹಳ್ಳಿಗಳಿಂದ, ಎಲ್ಲ ಕಡೆಯಿಂದ ಜನಗಳು ಬರ್ತಾರೆ. ತುಂಬ ಚೆನ್ನಾಗಾಗುತ್ತೆ ಹಬ್ಬ. ತಿರುಪತಿಯಲ್ಲಿ ಬ್ರಹ್ಮೋತ್ಸವ ಮಾಡಬೇಕಂದ್ರೆ ಮೊದಲನೇ ಪೂಜೆ ಇಲ್ಲಿಂದನೇ ಶುರುವಾಗುತ್ತೆ. ಆವಾಗಿಂದ ಭಕ್ತರು ಇಲ್ಲಿ ಪೂಜೆ ಆದಮೇಲೆ ತಿರುಪತಿಯಲ್ಲಿ ಬ್ರಹ್ಮೋತ್ಸವ ಸ್ಥಾಪನೆ ಆಗುತ್ತೆ.
ಅಂದಹಾಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನ 16ನೇ ಶತಮಾನದಲ್ಲಿ ರಾಜ ಪೀತಾಂಬರಿ ನಾಯಕ ನಿರ್ಮಿಸಿದ್ದಾರೆ. ರುಕ್ಮಿಣಿ ಸತ್ಯಭಾಮ ಸಮೇತ ಕೃಷ್ಣಾವತಾರವಾಗಿ ಪ್ರತಿಷ್ಠಾಪಿಸಲಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಈ ಜಾತ್ರೆ ನಡೆಯುತ್ತದೆ. ಇದು ತಿರುಪತಿ ತಿಮ್ಮಪ್ಪ ಬಾಲ್ಯದ ದಿನ ಕಳೆದ ಸ್ಥಳ ಅಂತಲೇ ಪ್ರತೀತಿ ಇದೆ. ಇಂದಿಗೂ ಕೂಡ Raja Krishnappanayaka ಅವರು ತಿಮ್ಮಪ್ಪನಿಗೆ ಮುಡುಪು ಸಲ್ಲಿಸ್ತಾರೆ. ತಲೆಯ ತಲೆಯ ಮೇಲೆ ಹೊತ್ತು ದರ್ಬಾರದಿಂದ ಹೊರಬಂದು ತಮ್ಮ ಪ್ರತಿನಿಧಿಯ ಮೂಲಕ ತಿರುಪತಿಗೆ ಕಳುಹಿಸುವ ಕಾರ್ಯಕ್ರಮ ನಡೆಸ್ತಾರೆ. ಸಗರನಾಡಿನ ಆರಾಧ್ಯ ದೈವ ಎನಿಸಿರುವ ಸುರಪುರದ ಐತಿಹಾಸಿಕ ದೇವಸ್ಥಾನ ಶ್ರೀ ವೇಣುಗೋಪಾಲ ಆಗಿದೆ.
ಸಗರನಾಡಿನ ಜನತೆ ಏನಪ್ಪ ಅಂತಂದ್ರೆ ಈ ಒಂದು ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಯಾಕಂತಂದ್ರೆ ಎಲ್ಲ ಕಡೆಯಿಂದ ಪ್ರತಿಯೊಂದು ಗ್ರಾಮೀಣ ಪ್ರತಿಯೊಂದು ಹಳ್ಳಿಯಿಂದ ನಮ್ಮ Surapura ಸಂಸ್ಥಾನ ಏನಪ್ಪ ಅಂತಂದ್ರೆ ಮೊದಲಿಂದ ಇರ್ತಾವೆ ಇರುವ ಕಾಲ. ಹಂಗಾಗಿ ಸಂಸ್ಥಾನದ ಒಂದು ಈ ಆಳ್ವಿಕೆಯಲ್ಲಿ ಭಾಗದಲ್ಲಿ ಎಲ್ಲ ಪ್ರತಿಯೊಂದು ತಾಲೂಕು ಹಳ್ಳಿಗಳು ಆಸುಪಾಸು ನೆರೆ ಜಿಲ್ಲೆದಲ್ಲಿ ಬರ್ತಕ್ಕಂಥ ಸಂದರ್ಭ ಏನು ಅದ್ಧೂರಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಜಾತ್ರೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.